ಇವತ್ತೊಂದು ಹೂವಿನ ಗಿಡನ ತೋರಿಸ್ತೀನಿ ನೋಡಿ. ಅಂದರೆ ಅದು ಯಾವುದೇ ಥರ ಬೆಳೆಸಿರೋ ಅಂಥದ್ದಲ್ಲ, ಆರಾಮಾಗಿ ಅದೇ ಬೆಳ್ಕೊಂಡಿರೋ ಅಂಥದ್ದು ಇದೆ ನೋಡಿ. ಇದನ್ನು ಹಳದಿ ಗೋರಂಟಿ ಅಂತ ಕರೀತಾರೆ ಈ ಗಿಡನ, ಇಲ್ಲ ಅಂತಂದರೆ ಮುಳ್ಳು ಗೋರಂಟಿ ಅಂತ ಕರೀತಾರೆ. ಇದನ್ನು ಗೋರಂಟಿ ಅಂತ ಯಾಕೆ ಕರೀತಾರೋ ಗೊತ್ತಿಲ್ಲ ನನಗೆ. ಇದು ಆ ಥರ ಏನಾದರೂ ಗೋರಂಟಿ ಥರ ಇದೆಯೋ ಅದು ಗೊತ್ತಿಲ್ಲ. ಆದರೆ ಇಲ್ಲಿ ನೋಡ್ರಿ, ಇಲ್ಲಿ ಸೇಮ್ ಇದು ಕನಕಾಂಬ್ರ ಗಿಡದ ಥರನೇ ಕಾಯಿ ಬಿಟ್ಟಿದೆ. ಅಂದರೆ ಎಷ್ಟೊಂದು ಕುಡಿ ಇಟ್ಟಿದೆ ಗೊತ್ತಾ? ಇಲ್ಲಿ ನೋಡ್ರಿ, ನಿಜ ಇನ್ನೊಂದು ವಾರ ಅಷ್ಟರಲ್ಲಿ ಇದ್ರ ತುಂಬ ಹೂವು ಕಾಣಿಸ್ತವೆ. ಹೌದು, ಕುಡಿ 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 ಹಾಕ್ಬಿಟ್ಟಿದೆ. ಆದರೆ ಮುಳ್ಳಿದೆ ಇದರಲ್ಲಿ. ಕನಕಾಂಬ್ರ ಗಿಡದಲ್ಲಿ ಮುಳ್ಳಿರಲ್ಲ, ಇದರಲ್ಲಿ ಮುಳ್ಳಿದೆ. ಅದು ಬಿಟ್ಟರೆ ಇದನ್ನು ಮತ್ತೆ ಇನ್ನೊಂದು ಹೆಸರಲ್ಲಿ ಆನೆ ಗೋರಂಟಿ ಅಂತಾರೆ. ಇವಿಷ್ಟು ಹೆಸರು ಈಗೀಗೆ ಗೊತ್ತಾಗಿದ್ದು ನನಗೆ. ಆದರೆ ಫಸ್ಟಿಗೆ ಅಂದರೆ ನಾನು ಸ್ಕೂಲ್ಗೆ ಹೋಗ್ತಾ ಇರಬೇಕಾದ್ರೆ ನಮ್ಮ ಸ್ಕೂಲಲ್ಲಿ ಈ ಗಿಡ ಬೆಳೆದಿತ್ತು ಒಂದು ಮೂಲೆಯಲ್ಲಿ. ಅದಕ್ಕೆ ಚೆನ್ನಾಗಿ ನೀರು ಹಾಕ್ತಿದ್ವಿ. ನೀರು ಹಾಕ್ಬಿಟ್ಟು ಈ ಹೂವನ್ನು ಬಿಡಿಸ್ಬಿಟ್ಟು ನಮಗೆ ಟೀಚರ್ಗೆ ಕೊಡ್ತಿದ್ವಿ. ಏಕೆ ಅಂದರೆ ಪೂಜೆ ಮಾಡೋದಕ್ಕೆ ತಗೊಂಡು ಹೋಗ್ತೀನಿ ಅಂತಿದ್ರು. ಆವಾಗ ಎಲ್ಲ ಬಿಡಿಸ್ಕೊಡ್ತಿದ್ವಿ. ಇದಕ್ಕೆ ಅವಾಗ ಏನಂತಿದ್ವಿ ಅಂದರೆ, ಸುಮ್ಮನೆ ಅರ್ಶಿಣಗಿರುತ್ತಲ್ವ, ಅರ್ಶಿಣಗಿರೋದಕ್ಕೆ ಏನದು ಅರ್ಶಿಣ ಪಟಕದ ಹೂವು ಅಂತ ನಾವು ಕರಿತಿದ್ವಿ, ಅಂದ್ಕೊಂಡಿದ್ವಿ. ಆದರೆ ಇದನ್ನು ಆನೆ ಗೋರಂಟಿ ಅಂತಾರೆ ಮತ್ತು ಹಳದಿ ಗೋರಂಟಿ ಅಂತಾರೆ. ಇದನ್ನ ನೋಡಿ ನೀವು ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನನಗೆ ಆ ಹೆಸ್ರಿಂದನೇ ನನಗೆ ಸ್ವಲ್ಪ ಡೌಟ್ಸ್ ಇದೆ, ಇದು ಏನು ಹೆಸ್ರು ಕರೀತಾರೆ ಅಂತ. ಸೊ ಇದೆಲ್ಲ ಇವಾಗ ನೋಡಿರಿ, ಈ ಕುಡಿ ಇಟ್ಟಿರೋದೆಲ್ಲ ಏನಾದರೂ ಹೂವು ಬಂದರೆ ಇದೆಲ್ಲ ಪೂರಾ ಹಳದಿ ಹಳದಿ ಆಗೋಗ್ಬಿಡುತ್ತೆ ಅಷ್ಟೆ. ಸೊ ಇದಿಷ್ಟು ಈ ಹಳದಿ ಗೋರಂಟಿ ಹೂವಿನ ಗಿಡದ ವಿಡಿಯೋ ಆಗಿತ್ತು. ಆಮೇಲೆ ಇದನ್ನು ಔಷಧಿಗೆ ಏನೋ ಬಳಸ್ತಾರಂತೆ, ಬಟ್ ಔಷಧಿ ಏಂತಕ್ಕಂತ ಗೊತ್ತಿಲ್ಲ. ಸೊ ಅಷ್ಟೇ. ಅದು ಬಿಟ್ಟರೆ ಇಲ್ಲಿವರೆಗೂ ನೋಡಿದರೆ ನಿಮಗೆಲ್ಲ ತುಂಬ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.